ನನ್ನ ಹೆಸರು ಸತೀಶ್ ವಿ ಅಗಲೇಕರ್ ಅಂತ, ಪ್ರಾಪರ್ ಧಾರವಾಡ. ಸುಮಾರು ನಾ 35ರಿಂದ 40 ವರ್ಷದಿಂದ ಈ ಕಾರ್ಮಿಕ ಉದ್ಯೋಗ ಮಾಡ್ತಾ ಇದ್ದೀನಿ. ಮತ್ತು ಕಾರ್ಮಿಕ ಸಚಿವರಾದ ಶ್ರೀಯುತ ಸಂತೋಷ್ ಲಾಡ್ ಇವರು ನಮ್ಮ ಇದ್ರ ಬಗ್ಗೆ, ಕಾರ್ಮಿಕರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇದನ್ನು ಮಾಡ್ತಾ ಇದ್ದಾರೆ. ಅದು ಭಾಳ ನಮ್ಗೆ ತುಂಬ ಸಂತೋಷ ಆಗಿದೆ. ಅದಕ್ಕೆ ಇನ್ನೂ ಹೆಚ್ಚಿಂದ ಇದನ್ನು ಮಾಡಲಿ ಅಂತ ನಾನು ಅವರಿಗೆ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಈಗ ನಮ್ಗೆ ಗೌರ್ಮೆಂಟ್ಲಿಂದ ಯಾವುದೇ ರೀತಿಯ ಬೆನಿಫಿಟ್ ಯಾವುದೂ ಇಲ್ಲ ರೀ. ಬಟ್ ಅದಕ್ಕೆ ನಾ ಸಂತೋಷ್ ಲಾಡ್ ಅವ್ರಿಗೆ ಏನು ಹೇಳ್ತೀನಿ, ಎಕ್ಸಾಂಪಲ್ ಈಗ 50 ವರ್ಷ ಆದ್ಕೊಳ್ಳೆ ಕೆಲಸ ಮಾಡೋದು ಶಕ್ತಿ ಕಡಿಮೆ ಆಗ್ತೈತಿ. ಅಂಥವ್ರಿಗೆ ಒಂದು ಯಾವ್ದಾರ ಒಂದು ಮಂತ್ಲಿ ಪೆನ್ಷನ್ ಅಂತ ಒಂದು ಯಾವ್ದಾರು ಇದನ್ನು ಮಾಡಿಕೊಡ್ಲಿ ಅಂತೇಳಿ ನಮ್ಮ ಎಲ್ಲ ಸಮಾಜ ವತಿಯಿಂದ ನಾನು ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದ ರೀ, ಚಿಕ್ಕ ಮಕ್ಕಳದ್ದು ವಿದ್ಯಾಭ್ಯಾಸ ಸಂಬಂಧ ಒಂದು ಹೆಚ್ಚಿಗಿಂದ ಫ್ರೀ ಯಾವ್ದಾರ ಎಜುಕೇಷನ್ ಇದ್ ಬಗ್ಗೆ ಅದೊಂದು ಆತ್ರಿ. ಮತ್ತು ಕಾರ್ಮಿಕರಿಗೆ ಹೆಚ್ಚಿಂದ ಸವಲತ್ತು ಯಾವಾರ ಇದ್ದರೆ ಅವರ ಆಡಳಿತ ಒಳಗೆ ಅವ್ರ ಇದ್ರೊಳಗೆ ಹೆಚ್ಚಿಂದ ಪ್ರೋತ್ಸಾಹ ಕೊಡ್ಬೇಕಂತೇಳಿ ನಾನು ಮನವಿ ಕಳಕಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಅಂಬೇಡ್ಕರ್ ಸಹಾಯಹಸ್ತ ಕೂಡ ನಾವು ಇಲ್ಲಿ ಹಲವಾರು ಜನರಿಗೆ ಮಾಡಿಸಿದ್ದೇವೆ. ಆಲ್ರೆಡಿ ಅದು ಇಂಪ್ಲಿಮೆಂಟ್ ಆಗಿದೆ. ಕೆಲವು ಮಂದಿ ಕಾರ್ಡ್ ಬಂದಿಲ್ಲ, ಇನ್ನೂ ಕೆಲವು ಮಂದಿ ಕಾರ್ಡ್ ಬರ್ಬೇಕದು. ಸರ್ಕಾರದ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಕಾರ್ಡ್ ಹಿಂಗಾಗಿ ಬರೋಕ್ಕಾಗಿಲ್ಲ, ಬಂದಿದೆ. ಬಟ್ ಈ ಯೋಜನೆಗಾಗಿ ಇನ್ನೂ ಹೆಚ್ಚಿನ ರೀತಿಯಿಂದ ಹಮಾಲಿ ಕಾರ್ಮಿಕರಿಗೆ ಪ್ರತ್ಯೇಕವಾಗಿ ಯೋಜನೆಗಳನ್ನು ರೂಪಿಸಿದ್ರೆ ಇನ್ನೂ ಒಳ್ಳೇದಾಕೈತಿ. ಈಗ ಆಲ್ರೆಡಿ ಸರ್ಕಾರಿ ಇದು ಸಾರಿಗೆ ಮಂಡಳಿ ಅಂತ ಏನೋ ಮಾಡಿದಾಗ ಅದ್ರಾಗ ಹಮಾಲರನ್ನು ಕೂಡ ಸೇರ್ಪಡೆ ಮಾಡಿದ್ದಾರೆ ಸಂತೋಷ್ ಲಾಡ್ ಅವರು. ಅದಕ್ಕೂ ಕೂಡ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೂ ಹೆಚ್ಚಿನ ಹಮಾಲಿ ಮಕ್ಕಳಿಗೆ, ಹಮಾಲ ಮಕ್ಕಳ ಶಿಕ್ಷಣಕ್ಕಾಗಿ ಒತ್ತು ಕೊಟ್ಟು ಅವರಿಗೆ ಸ್ಕಾಲರ್ಶಿಪ್ ಟೈಪ್ ಏನಾದರೂ ಕೊಡೋಕೆ ಸಾಧ್ಯ ಆದಾಗ ಒಳ್ಳೇದಾಕೈತಿ. ಈಗ ಆಲ್ರೆಡಿ ಕಟ್ಟಡ ಕಾರ್ಮಿಕರಿಗೆ ಯಾವ ರೀತಿ ಕೊಡ್ತಾ ಇದ್ದಾಗ ಯೋಜನೆಗಳು, ಅದೇ ರೀತಿ ಹಮಾಲಿ ಕಾರ್ಮಿಕರಿಗೆ ಕೊಟ್ಟರೆ ಇನ್ನೂ ಒಳ್ಳೇದಾಕೈತಿ ಅಂತೇಳಿ ನನ್ನ ಅಭಿಪ್ರಾಯ.
ಮೇಸ್ತ್ರಿ ಕೆಲಸವನ್ನು ಮಾಡ್ತೀವಿ ನಾವು. ಮಾಡಕತ್ತೀಗ ಒಂದು 25 years 30 years ಆಯಿತು. ಅಜ್ಜ ಅಪ್ಪನ ಕಾಲದಿಂದ ಮಾಡ್ಕೊತ ಬಂದಿದ್ದೀರಿ ನಾವು. ಹೌದು ಸರ್, ನನ್ನ ಹತ್ರ ಲೇಬರ್ ಕಾರ್ಡ್ ಇಲ್ಲ, ನಾನು ಮಾಡಿಸಿಲ್ಲ, ಮಾಡಿಸ್ತೇನೆ. ಸಂತೋಷ್ ಲಾಡ್ ಅವ್ರು ಏನೋ ಮಾಡಿದಾರೆ ಅಂಥೇಳಿ ನೀವು ಒಂದು ಇದನ್ನು ಫಾರ್ಮೇಟ್ ತೋರ್ಸಾತ್ತೀರಿ. ನಾನು ನಾಳೆ ಹೋಗ್ಬೇಕಾದ್ರೆ ಆನ್ಲೈನಲ್ಲಿ ಅದು ಮಾಡ್ಕೊಳ್ತೀನಿ. ನನಗೆ ಅನುಕೂಲ ಆಗ್ತೈತೆ ಅಂದರೆ ಲಾಡ್ ಅವ್ರು ಸ್ವಲ್ಪ ಕಾರ್ಮಿಕರು ಏನದಾರಲ್ಲ ರೀ, ಅವ್ರು ನಮಗೆ ಅನುಕೂಲ ಆಗೋ ಥರ ಒಂದು ಜನಕ್ಕೆ ಮುಟ್ಟುವಂಥ ಒಂದು ಇದನ್ನು ವ್ಯವಸ್ಥೆ ಮಾಡಿದರೆ ಸಾಕು. ನಮಗೆ ಸರ್ಕಾರದಿಂದ ಏನಾದರೂ ಒಂದು ಅನುಕೂಲ ಆಗುವಂಥವು ವ್ಯವಸ್ಥೆಗಳನ್ನ ಮಾಡಿದರೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಅಂತ ಹೇಳ್ತಾರೆ, ಅವ್ರು ನಮ್ಗೆ ಸ್ವಲ್ಪ ಅನುಕೂಲ ಮಾಡುವಂಗೆ ಏನಾದರೂ ಒಂದು ಫೆಸಿಲಿಟೀಸ್ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗ್ತೈತಿ. ಮುಂದಿನ ಮಕ್ಕಳಿಗೂ ನಮ್ಗೆ ಫ್ಯೂಚರಿಗೆ ಒಂದು ಇದಾಗ್ತೈತಿ. ನಾವೇ ಇದರಲ್ಲಿ ಇದನ್ನೇ ಮಾಡ್ಕೊಂಡು ಹೋಗೋಕ್ಕಿಂತ ಮುಂದೆ ಮಕ್ಕಳು ಎಜುಕೇಷನು ಒಂದು ಏನಾದರೂ ಒಂದು ಒಳ್ಳೇದಾಗ್ತೈತೆ ಅನ್ನೋದು ನಮ್ಮದೇ ಒಂದು ಇದು ಉದ್ದೇಶ. ಏನೂ ಇಲ್ಲ ಸರ್ ನಮಗೆ. ಆದರೆ ಸರ್ಕಾರದಿಂದ ಸಂತೋಷ್ ಲಾಡ್ದವ್ರು ಮಾಡಿದ್ದಾರೆ, ಆ ಉಪಯೋಗಗಳು ಜನಕ್ಕೆ ಬಂದು ಸರಿಯಾದ ಥರದಲ್ಲಿ ಮುಟ್ಲೇ ಇಲ್ಲ. ಅದನ್ನು ಕರೆಕ್ಟಾಗಿ ಅವರು ಫಾಲೋ ಅಪ್ ಮಾಡ್ಬೇಕು ಸರ್. ನಮ್ಗೆ ಸರ್ ಸ್ವಲ್ಪ ಮಕ್ಕಳಿಗೆ ಎಜುಕೇಷನ್ನಲ್ಲಿ ಇದಾಗಬೇಕು. ಆಮೇಲೆ ಸ್ವಲ್ಪ ನಮಗೆ ಸರ್ಕಾರದಿಂದ ಏನಾದರೂ ನಮ್ಮದು ಬಿಸ್ನೆಸ್ ಇಂಪ್ರೂವ್ ಆಗಲಿಕ್ಕೆ ಏನಾದರೂ ಫೈನಾನ್ಷಿಯಲಿ ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು. ಸ್ವಲ್ಪ ಅವ್ರಿಂದ ಏನಾಗ್ತೈತೆ ಅವ್ರು ಸಾಧ್ಯ ಆದಷ್ಟು ಮೆಡಿಕಲ್ ಇದು ದವಾಖಾನೆಲಿಂದ ಏನಾದರೂ ನಮಗೆ ಆದರೂ ಸ್ವಲ್ಪ ನಮ್ಗೆ ಅನುಕೂಲ ಆಗುವಂಥ ಥರ ಒಂದು ಫೆಸಿಲಿಟೀಸ್ ಮಾಡಿದರೆ ಒಳ್ಳೇದಾಗ್ತೈತೆ ಸಂತೋಷ್ ಲಾಡ್ ಅವ್ರ ಕಡೆಯಿಂದ.